Hi friends, KannadaUTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಮೋದಿಯವರ ಈ ಒಂದು ದೊಡ್ಡ ಐತಿಹಾಸಿಕ ನಿರ್ಧಾರದಿಂದ ಇಡೀ ಭಾರತವೇ ದೊಡ್ಡ ಶಾಕ್ನಲ್ಲಿದೆ. ಅದೇನೆಂದರೆ ಮೇಲ್ಜಾತಿಯವರಿಗೂ ಮೀಸಲಾತಿ ಕೊಡುವುದು. ಅದು ಕೇವಲ ಸ್ಕೂಲು, ಕಾಲೇಜ್ ಸೀಟ್ಗಳಿಗ ಅಥವಾ ಗವರ್ಮೆಂಟ್ ಕೆಲಸಗಳಿಗೂ ಅನ್ವಯಿಸುತ್ತಾ? ಯಾವಾಗಿನಿಂದ ಜಾರಿಯಾಗಲಿದೆ ಎಲ್ಲವನ್ನೂ ತಿಳಿದುಕೊಳ್ಳುವ ಮುನ್ನ ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ಸಪೋರ್ಟ್ ಇದ್ದಂತೆ. ನಿನ್ನೆಯಷ್ಟೇ ಲೋಕಸಭೆಯಲ್ಲಿ ಈ ಮಸೂದೆ ಅಂಗೀಕಾರವಾಗಿದೆ. ಜೊತೆಗೆ ಇವತ್ತು ರಾಜ್ಯಸಭೆಯಲ್ಲೂ ಕೂಡ ಸಮ್ಮತಿ ಪಡೆದುಕೊಂಡಿದ್ದು, ಇನ್ಮುಂದೆ ಮೇಲ್ಜಾತಿಯ ಬಡವರಿಗೂ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜ್ಗಳಲ್ಲಿ ಹಾಗೂ ಗವರ್ಮೆಂಟ್ ಉದ್ಯೋಗಗಳಿಗೆ ಮೀಸಲಾತಿ ಇರುವುದು. ನಮಗೆ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಸಹ ಕೇವಲ ದಲಿತರಿಗೆ, ಬುಡಕಟ್ಟು ಜನಾಂಗದವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಮಾತ್ರ ಮೀಸಲಾತಿ ಇರುತ್ತಿತ್ತು. ಆದರೆ ಇನ್ಮುಂದೆ ಮೇಲ್ಜಾತಿಯ ಬಡವರಿಗೂ ಸಹ ಮೀಸಲಾತಿ ಸಿಗಲಿದೆ. ಈ ನಿರ್ಧಾರವನ್ನು ಇಲ್ಲಿಯವರೆಗೂ ತೆಗೆದುಕೊಳ್ಳುವ ಧೈರ್ಯ ಯಾವ ಪ್ರಧಾನಿಯೂ ಮಾಡಿರಲಿಲ್ಲ. ಆದರೆ ಮೋದಿಯವರು ಮಾಡಿದ್ದಾರೆ. ಈ ಮೀಸಲಾತಿ ತಿದ್ದುಪಡಿ ವಿರುದ್ಧವಾಗಿ ಹಲವು ಪಕ್ಷಗಳು ವಿರೋಧವನ್ನ ವ್ಯಕ್ತಪಡಿಸುತ್ತಿದೆ. ನಿಮ್ಮ ಪ್ರಕಾರ ಮೋದಿಯ ಈ ನಿರ್ಧಾರ ಸರಿಯೋ ತಪ್ಪೋ? ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.